A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕಳೆದ ಹಲವಾರು ವರ್ಷಗಳಿಂದ ಕಣಕಿ ಹುಲ್ಲು ಮಾರಾಟ ಮಾಡುವ ಬೀದಿ ಬದಿಯ ಬಡ ರೈತಾಪಿ ವ್ಯಾಪಾರಸ್ಥರನ್ನ ದಿಢೀರ್ ಎತ್ತಂಗಡಿ ಮಾಡ್ತಾ ಇರುವ ಮಹಾನಗರ ಪಾಲಿಕೆ ಅಧಿಕಾರಿಗಳ ನಡೆ ಖಂಡನೀಯ ಅಂತ ನ್ಯಾಯವಾದಿ ದಾನೇಶ್ ಅವಟಿ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಶನಿವಾರ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಮನವಿ ಪತ್ರವನ್ನು ಸಲ್ಲಿಸಿ ಮಾತನಾಡಿದರು. ನಗರದ ಮಧ್ಯವರ್ತಿ ಸ್ಥಳವಾದ ಬಸ್ ನಿಲ್ದಾಣದ ಹತ್ತಿರ ಕಣಕಿ ಬಜಾರ್ನಿಂದ ಕರೀಮುದ್ದೀನ್ ಮಸೀದಿ ವೃತ್ತಕ್ಕೆ, ಅಲ್ಲಿಂದ ಡಿಡಿಪಿಐ ಕಚೇರಿ ಹತ್ತಿರ ಕುಲ್ಲಾ ಜಾಗೆಗೆ ಮತ್ತೆ ಈಗ ಅಲ್ಲಿಂದಲೂ ಏಕಾಏಕಿ ಯಾವುದೇ ಮಾಹಿತಿ ನೀಡದೆ ಹುಲ್ಲು ಮಾರಾಟ ಮಾಡುವ ಬಡ ವ್ಯಾಪಾರಿಗಳನ್ನ ಅಲ್ಲಿಂದ ಓಡಿಸ್ತಾ ಇದೆ ಓಡಿಸಲಾಗ್ತಾ ಇದೆ. ಇನ್ನು ಅನುಕೂಲವಾದ ಇದು ಎಲ್ಲರೂ ಕೂಡ ಅನುಕೂಲವಾದ ಮಧ್ಯವರ್ತಿ ಸ್ಥಳ. ಇಲ್ಲಿ ಆಡಳಿತ ಪಕ್ಷದ ಮಂತ್ರಿಗಳೇ, ನಗರ ಶಾಸಕರು, ಮಹಾನಗರ ಪಾಲಿಕೆ ಮೇಯರ್ ಸದಸ್ಯರು, ವಿವಿಧ ಪಕ್ಷದ ನಾಯಕರು, ಆಯುಕ್ತರು, ಅಧಿಕಾರಿಗಳು ಬೀದಿ ಬದಿಯ ವ್ಯಾಪಾರಸ್ಥರ ಹೊಟ್ಟೆ ಮೇಲೆ ಹೊಡೆಯದೆ ಅವರು ತಿನ್ನುವ ಅನ್ನಕ್ಕೆ ಕಲ್ಲು ಹಾಕದೆ ದೊಡ್ಡ ಮನಸ್ಸು ಮಾಡಿ ಅವರಿಗೆ ಇಲ್ಲಿ ವ್ಯಾಪಾರ ಮಾಡಲು ಅವಕಾಶ ಮಾಡಿ ಪುಣ್ಯ ಕಟ್ಟಿಕೊಳ್ಳಬೇಕು ಅಂತ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹೀರಾಮಣಿ ರಾಠೋಡ್, ಸುಬಾನ ನಾಗರಬಾಬಡಿ, ಸಲೀಂ ಕನ್ನೂರ್, ಆಕಾಶ್ ರಾಠೋಡ್, ಸಬಾಯಿ ರಾಠೋಡ್, ಮೇನಕಾಬಾಯಿ ಚವಾಣ್, ಶಾರೂಖ್ ಬಾಯಿ ರಾಠೋಡ್, ಶಾಂತಾಬಾಯಿ ಪವಾರ್, ಮೋತಿಲಾಲ್ ರಾಠೋಡ್, ಫಾತಿಮಾ ಇನಾಮದಾರ್, ಆಕಾಶ್ ರಾಠೋಡ್ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇಂತಿ ನಿಮ್ಮ ವಿಶ್ವಾಸಿ ದಾನೇಶ್ ಅವಟಿ, ನ್ಯಾಯವಾದಿಗಳು, ವಿಜಯಪುರ.
ಐತಿಹಾಸಿಕ ವಿಜಯಪುರ ನಗರದಲ್ಲಿ ಜಾನುವಾರುಗಳಿಗೆ ಕಣಕಿಯನ್ನು ಮಾರ್ತಕ್ಕಂಥ, ಹುಲ್ಲು ಮೆದೆಗಳನ್ನು ಮಾರ್ತಕ್ಕಂಥ ಜನ ವಿಜಯಪುರ ನಗರದ ಸುತ್ತಮುತ್ತಲ ಇರ್ತಕ್ಕಂಥ ರೈತಾಪಿ ಜನ ನಗರದ ಮಧ್ಯವರ್ತಿ ಸ್ಥಳವಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಹತ್ತಿರ, ಲಲಿತ್ ಮಹಲ್ ಹತ್ತಿರ ಕಣಕಿ ಬಜಾರ್ ಅಂತೇಳಿನೇ ಆ ಒಂದು ಏರಿಯಾಕ್ಕೆ ಹೆಸರು ಪಡೆದದ. ಆ ಕಣಕಿ ಬಜಾರದಲ್ಲಿ ಕಳೆದ ಅರವತ್ತು ಎಪ್ಪತ್ತು ವರ್ಷಗಳಿಂದ ನಮ್ಮ ರೈತರು ಹಾಗೂ ಅದರ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಕೆಲವೊಂದು ಕುಟುಂಬಗಳು, ಹಲವಾರು ಕುಟುಂಬಗಳು ಇವತ್ತು ಜೀವನೋಪಾಯ ಮಾಡ್ತಾ ಇದ್ದಾರೆ. ಆ ಕಣಕಿ ಮತ್ತು ಹುಲ್ಲು ಮೆದೆಗಳನ್ನು ಮಾರಿ ಬಂದಿರತಕ್ಕಂಥ ಹಣದಲ್ಲಿ ಅವರು ಜೀವನ ಮಾಡಬೇಕು. ಆದರೆ ಇಲ್ಲಿ ಬಿಜಾಪುರ ನಗರದಲ್ಲಿ ಆ ಕಣಕಿ ಬಜಾರ್ದಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಆ ಕಣಕಿ ವ್ಯಾಪಾರಸ್ಥರನ್ನು ಅಲ್ಲಿಂದ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಯಾವುದೇ ಒಂದು ತಿಳುವಳಿಕೆ ಕೊಡದೆ, ಆ ಒಂದು ಯಾವುದೇ ಒಂದು ಸರ್ಕಾರದಿಂದ ನೋಟಿಸ್ ಕೊಡದೆ ಇವತ್ತಿನ ದಿವಸ ಅವರನ್ನು ಏಕಾಏಕಿ ಬೇರೆ ಕಡೆ ಸ್ಥಳಾಂತರಿಸಿದಾಗ, ಖಾಸಗಿ ಜಾಗದೊಳಗೆ ಅವಕಾಶ ಕಲ್ಪಿಸಿದಾಗ ಅಲ್ಲಿ ಖಾಸಗಿ ಜಾಗದ ಮಾಲಕರು ಕೂಡ ಇವತ್ತು ಅವರನ್ನು ಆ ಸ್ಥಳದಿಂದ ಹೊರದಬ್ಬುತ್ತಾ ಇದ್ದಾರೆ. ಹೀಗಾಗಿ ನೂರಾರು ಬಡ ಕುಟುಂಬಗಳು ಬೀದಿಗೆ ಬೀಳ್ತಾ ಇದ್ದಾವೆ. ಅದರ ಮೇಲೆ ವೃತ್ತಿ ಜೀವನವನ್ನು ಅವಲಂಬಿಸಿಕೊಂಡಿರ್ತಕ್ಕಂಥ ನಮ್ಮ ರೈತಾಪಿ ಬಾಂಧವರು, ಬಡ ಜನರು ಹಾಗೂ ಅದೇ ವೃತ್ತಿಯನ್ನು ಕಾಯಕ ಮಾಡಿಕೊಂಡಿರ್ತಕ್ಕಂಥ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಾಯಿ ತಂದೆಯರು ಮತ್ತು ಮಕ್ಕಳು ಮರಿಗಳನ್ನು ಕಟ್ಕೊಂಡು ಬೀದಿಗೆ ಬೀಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಕಣ ಸರ್ಕಾರ ಈ ಕಡೆ ಕಣ್ ತೆಗೆದು ನೋಡಿ ಜಿಲ್ಲಾಡಳಿತ ಅವರಿಗೆ ಸರಿಯಾದ ಅವಕಾಶವನ್ನು ಅದೇ ಸ್ಥಳದಲ್ಲಿ ಕಲ್ಪಿಸಿಕೊಡ್ಬೇಕು. ಇಲ್ಲದೆ ಹೋದರೆ ಬೇರೆ ಸ್ಥಳದಲ್ಲಿ ಪರ್ಯಾಯ ಮಾರ್ಗವನ್ನು ಕೊಟ್ಟು ಅವರನ್ನು ಸ್ಥಳಾಂತರಿಸಿ ಅಲ್ಲಿ ವ್ಯಾಪಾರ ಉದ್ಯೋಗ ಮಾಡಲಿಕ್ಕೆ, ಜನ ಜಾನುವಾರುಗಳು ಬದುಕಲಿಕ್ಕೆ ಮತ್ತು ಈ ಒಂದು ಬಡ ಕುಟುಂಬಗಳು ಕೂಡ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂಥೇಳಿ ನಾವು ದಾನೇಶ್ ಔಟಿ ನ್ಯಾಯವಾದಿಗಳು ಈ ಮೂಲಕ ಸರ್ಕಾರಕ್ಕೆ ಆಗ್ರಹ ಪಡಿಸುತ್ತೇವೆ. ಸರ್ಕಾರ ಕೂಡಲೇ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಇಲ್ಲಿ ಇಲ್ಲದೆ ಹೋದರೆ ಅದೇ ಜಾಗದೊಳಗೆ ಅವರಿಗೆ ವ್ಯಾಪಾರ ಉದ್ಯೋಗ ಮುಂದುವರಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಅಲ್ಲಿ ಅವರನ್ನು ಒಕ್ಕಲೆಬ್ಬಿಸ್ತಕ್ಕಂಥ ಕಾರಣ ಆದರೂ ಏನು, ಯಾವ ಕಾರಣಕ್ಕಾಗಿ ಅಲ್ಲಿಂದ ಎಬ್ಬಿಸ್ತಾ ಇದ್ದಾರೆ? ಯಾಕಂದ್ರೆ ಈಗಾಗಲೇ ಈ ಹಲವಾರು ಒಳ್ಳೆಯ ಜಾಗಗಳು ಕಬಳಿಕೆ ಆಗ್ತಾ ಇದ್ದಾವೆ. ಅಂಥ ಸಂದರ್ಭದಲ್ಲಿ ಈ ಮಧ್ಯವರ್ತಿಯಲ್ಲಿ ಇರ್ತಕ್ಕಂಥ ಈ ಒಂದು ಕಣಕಿ ವ್ಯಾಪಾರ ಮಾಡ್ತಕ್ಕಂಥ ಜನರನ್ನು ಒಕ್ಕಲೆಬ್ಬಿಸಲಿಕ್ಕೆ ಕಾರಣ ಏನು? ಅಲ್ಲಿ ಏನಾದರೂ ಯಾರಾದರೂ ಆ ಒಂದು ಭೂಮಿಯನ್ನು ಕೊಂಡುಕೊಂಡು ತೊಗೊಂಡಿದಾರೋ ಅಥವಾ ಸರ್ಕಾರಿ ಮಾಲಕಿ ಜಾಗದನು ಅದನ್ನು ಸ್ಪಷ್ಟಪಡಿಸ್ಬೇಕು. ಮೊದಲು ಸ್ಪಷ್ಟಪಡಿಸಿ ಆ ನೂರಾರು ಕುಟುಂಬಗಳಿಗೆ ನ್ಯಾಯ ಒದಗಿಸ್ಬೇಕಂಥೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಇಲ್ಲದೆ ಹೋದರೆ ಅದನ್ನು ನಾವು ಆ ಜನರಿಗೆ ನ್ಯಾಯ ಒದಗಿಸದೇ ಇದ್ದರೆ ಮುಂದೆ ಕಾನೂನು ರೀತಿ ಅಥವಾ ಹೋರಾಟದ ಮಾರ್ಗವನ್ನು ಹಿಡಿಬೇಕಾಗ್ತದೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನನ್ನ ಹೆಸರು ದಾನೇಶ್ ಔಟಿ, ನ್ಯಾಯವಾದಿಗಳು, ವಿಜಯಪುರ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.